ಅವರಿಗೆ ನಮ್ಮ ತಾಲೂಕಿನಿಂದ ಅದ್ದೂರಿ ಸ್ವಾಗತವನ್ನ ಕೋರಿ ಎಲ್ಲರೂ ಕೂಡ ಸ್ವಾಗತ ಬಯಸಿದ್ದೀರಿ. ಅದೇ ರೀತಿ ಬೈಕ್ ರ್ಯಾಲಿಯಲ್ಲೂ ಕೂಡ ಜನಗಳಿಗೆ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಇಪ್ಪತ್ತಾರನೇ ತಾರೀಕು ನಡೆಯುವ ದಾವಣಗೆರೆ ಸಮಾವೇಶಕ್ಕೆ ನಮ್ಮ ಚನ್ನಗಿರಿ ತಾಲೂಕಿನ ಸಂವಿಧಾನದ ಪರವಾಗಿರುವಂತವರು ಸಂವಿಧಾನವನ್ನ ಉಳಿಸಿ ಅನ್ನೋ ಒಂದು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು ವಹಿಸ್ಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಈ ದೇಶಕ್ಕೆ ಯಾವ ರೀತಿ ಇರಬೇಕು ಪ್ರಜಾಪ್ರಭುತ್ವ, ಯಾವ ರೀತಿ ಇರಬೇಕು, ಯಾವ ಜಾತಿ ಇದೆ, ಯಾವ ಜಾತಿಯಲ್ಲಿ ಕೆಳಮಟ್ಟದಲ್ಲಿದ್ದಾರೆ ಅಂತರನ್ನ ಮೇಲ್ಮಟ್ಟಕ್ಕೆ ತರುವಂತ ಒಂದು ಇಟ್ಕೊಂಡು ಮತ್ತೆ ಏಳು ದೇಶದ ಸಂವಿಧಾನವನ್ನ ಓದಿ ನಮ್ಮ ಸಂಸ್ಕೃತಿಗೆ ಏನು ಬೇಕು ಅದನ್ನ ತೆಗೆದುಕೊಂಡು
बाहर से ले ब्लॉक बाहर से ले मिश्रा कैमरे खड़ा है लांग लांब वहां से
ಎಲ್ಲರೂ ಬರ್ತೆ.
ಈ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಆ ಪ್ರಜಾಪ್ರಭುತ್ವದ ಅಡಿಯಲ್ಲಿ.
ನಾವು ಸಮರ್ಪಕವಾಗಿ ಅದನ್ನ ಸಮರ್ಥವಾಗಿ ನಿರ್ವಹಿಸಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನ ರಕ್ಷಣೆ ಮಾಡುತ್ತದೆ ಅಂತ ಒಂದು ಸ್ಲೋಗನ್ ಅಡಿಯಲ್ಲಿ ಏನು ನಮ್ಮ ಈ ಸಂವಿಧಾನ ಸಂರಕ್ಷಕ ಪಡೆ ಏನ್ ಈ ಎಲ್ಲ ಒಂದು ಮಾಡ್ಕೊಂಡ್ ಬಂದಿದೆಯೋ ಪ್ರತಿ ಊರುಗಳಲ್ಲೂ ಭೇಟಿ ಕೊಟ್ಕೊಂಡ್ ಬಂದಿದೆ. ಹಾಗೆ ನಾವು ಇವತ್ತು ಅದರಿಂದ ಪ್ರತಿಯೊಬ್ರು ತಿಳ್ಕೋಬೇಕಾಗಿದೆ. ಇವತ್ತು ನಾವು ಪ್ರತಿಯೊಬ್ರು ಸಹ ಇವ್ರ ಜೊತೆಗೆ ಈ ಏನು ಪಡೆ ಇದೆಯಲ್ಲ, ಇವರು ಎಲ್ಲವನ್ನು ಹೆಚ್ಚು ಬರ್ತಾ ಇದ್ದಾರೆ. ನಾವು ಸಹ ನಮ್ಮ ಜಿಲ್ಲಾ ಕಮಿಟಿಯವರು.
ರಾಜ್ಯಾದ್ಯಂತ ಒಂದು ಬೈಕ್ ಜಾಥಾ ಮಾಡ್ತಾ ಇದೀವಿ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ವಿದ್ಯಾರ್ಥಿ ಯುವಜನರು. ನಾವು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪದವಿಗಳನ್ನ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು. ಹಾಗಾಗಿ ಇವತ್ತಿನ ದಿನ ಸಂವಿಧಾನಕ್ಕೆ ಏನು ಕುತ್ತು ಬಂದಿದೆ ಅಂತಕ್ಕಂಥದ್ದು ನಮಗೆ ಮನವರಿಕೆ ಆಗಿದೆ. ನೀವೆಲ್ಲರೂ ಗಮನಿಸಿರ್ಬೋದು, ಅಮಿತ್ ಶಾ ಅಂತ ಒಬ್ಬ ಏಡಿ ಸದನದೊಳಗಡೆ ಅಂಬೇಡ್ಕರ್.
ಕ್ರಿಕೆಟ್ನಲ್ಲಿ ಜಾತಿಗಳ ಜಾತಿ ಹೆಸರಿನಲ್ಲಿ ನಡೆಯುವಂತ ಜಗಳ, ಧರ್ಮಗಳ ನಡೆಯುವಂತ ಜಗಳದಲ್ಲಿ ಇವತ್ತು ಯೂತ್ಸ್ ಹೋಗ್ತಾ ಇದ್ದಾರೆ. ಹಂಗಾಗಿ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಯೂತ್ ಹೇಳ್ತಾ ಇದೀವಿ. ಇದೆಲ್ಲ ಮುಖ್ಯ, ಜಾತಿ ಧರ್ಮ ಅಲ್ಲ ಮುಖ್ಯ, ನಮಗೆ ಎಜುಕೇಶನ್ ಮುಖ್ಯ. ಓದಿಗೆ ತಕ್ಕಂತ ಉದ್ಯೋಗ ಸಿಗಬೇಕು. ಎಲ್ಲ ಅಪ್ಪ ಅಮ್ಮ ಅಂದ್ರೆ ಇವತ್ತು ಮಕ್ಕಳ ಎಜುಕೇಶನ್ಗೆ ಸಾಲ ಮಾಡ್ತಾ ಇದ್ದಾರೆ. ಸಾಲ ಮಾಡಬಾರ್ದು. ಎಲ್ಲ ಮಕ್ಕಳಿಗೂ ಉಚಿತ ಗುಣಮಟ್ಟದ ಸಮಾಜ ಶಿಕ್ಷಣ ಸಿಗಬೇಕು, ಓದಿಗೆ ತಕ್ಕ ಉದ್ಯೋಗ ಸಿಗಬೇಕು. ಇವತ್ತು ನೀನು ಇದಕ್ಕೋಸ್ಕರ ವಾಯ್ಸ್ ಅನ್ನು ರೈಸ್ ಮಾಡಬೇಕು. ಜಾತಿ ಮತ್ತು ಧರ್ಮದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದ್ರ ತರ ಇರಬೇಕು ಅನ್ನೋದು ನಮ್ಮ ಉದ್ದೇಶ. ಆ ಕಾರಣಕ್ಕೋಸ್ಕರ ಇಪ್ಪತ್ತಾರನೇ ತಾರೀಕು ನಡೆಯುವಂತ ದಾವಣಗೆರೆಯಲ್ಲಿ ಸಮಾವೇಶ ನಡೀತಾ ಇದೆ. ಚನ್ನಗಿರಿಗೆ ತುಂಬಾ ಹತ್ರ, ಇಲ್ಲಿಂದ ಕನಿಷ್ಠ ಐದರಿಂದ ಹತ್ತು ಬಸ್ ನೀವೆಲ್ಲ ಮಾಡ್ಕೊಂಡು ದಾವಣಗೆರೆಗೆ ಬಂದು ನಾವೆಲ್ಲರನ್ನು ಕೂಡ ಸಂವಿಧಾನ ಉಳಿಸುವಂತ ದೇಶದ ಪ್ರೇಮಿಗಳಾಗಿ ನಾವೆಲ್ಲರೂ ಸಮಾವೇಶ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನೀವೆಲ್ಲರೂ ದಾವಣಗೆರೆಗೆ ಬರ್ಬೇಕು, ಬರ್ತೀವಿ ಅಂತ ನಾನು ಅನ್ಕೊಂಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.